Hi friends, welcome to my channel. ಇವಾಗ ಮಳೆ ಇರೋದ್ರಿಂದ ಫಟಾಫಟ್ ಅಂತ ಆಗೋ ಒಂದು ಈಸಿಯಾಗಿರೋ ರೆಸಿಪಿ. ಇದಕ್ಕೆ ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ ಹಾಕಿದ್ದೀನಿ. ಅದು ಅವಲಕ್ಕಿ ಹಾಕಿದ್ದೀನಿ ಮೇಯ್ನು. ಅವಲಕ್ಕಿಯಿಂದ ಈ ಥರ ಸ್ನ್ಯಾಕ್ಸ್ ಮಾಡ್ಬೋದಾ? ಒಂದು ತೊಟ್ಟು ನೀರು ಹಾಕಿಲ್ಲ, ಒಂದು ತೊಟ್ಟು ನೀರು ಹಾಕದೆ ಅವಲಕ್ಕಿಯಿಂದ ಮಾಡಿರೋ ಸ್ನ್ಯಾಕ್ಸು. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ 2 ಕಪ್ಪಷ್ಟು ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಿ, ಅದನ್ನು ನೀಟಾಗಿ ತೊಳ್ಕೊಳ್ಳೋಣ, ಓಕೆನಾ? ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಏನು ಹೇಮಾ ನೀರೇ ಹಾಕ್ದೆ ಹೆಂಗೆ ಮಾಡಿದ್ಯಾ ರೋಲ್ನ ಅಂತೀರಾ? ಅದೇ ಸೀಕ್ರೆಟು, ಅದೇ ಟಿಪ್ಸು, ಓಕೆನಾ? ಒಂದು ತೊಟ್ಟು ನೀರಿಲ್ಲದೆ ಎರಡೇ ಇಂಗ್ರೀಡಿಯೆಂಟ್ಸು, ಓಕೆನಾ? ಬನ್ನಿ ಮಾಡೋಣ. ಸೊ ಇದಕ್ಕೆ ಅವಲಕ್ಕಿನ ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ. ಒಂದು 2 ಸೆಕೆಂಡ್ ನೆಂದರೆ ಸಾಕು ಅವಲಕ್ಕಿ. ಅದಕ್ಕೆ ನಾನು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕಿದ್ದೀನಿ, ಓಕೆನಾ? ಇಲ್ಲಿ ಒಂದು ಟೊಮೆಟೊ, ಕೈ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪು, ಒಂದು 4 ಬೆಳ್ಳುಳ್ಳಿ, 2 ಹಸಿಮೆಣಸಿನ್ಕಾಯಿ. ನೀವು ಜಾಸ್ತಿ ತಿನ್ನಂಗಿದ್ರೆ ಖಾರ ಇನ್ನೊಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಜಾಸ್ತಿ ಮಾಡ್ಕೊಳ್ಬೋದು, ಶುಂಠಿ ಹಾಕ್ಕೊಳ್ಬೋದು, ನಿಮ್ಮ ನಿಮ್ಮ ಇನ್ನೋವೇಟಿವ್, ಓಕೆನಾ? ಸೊ ನಾನು ಇಷ್ಟೇ ಹಾಕಿರೋದು ಸಿಂಪಲ್ಲಾಗಿ. ಇಲ್ಲಿ ಇದರಲ್ಲಿ ಟೊಮೆಟೊ ನೀರು ಬಿಟ್ಕೊಂಡಿದೆ, ಕೊತ್ತಂಬರಿ ಸೊಪ್ಪು ನೀರು ಬಿಟ್ಕೊಂಡಿದೆ, ಇದೇ ನೀರು, ಒಂದು ತೊಟ್ಟು ನಾನು ನೀರು ಹಾಕಿಲ್ಲ ಹೀಗೆ ಈ ಸ್ನ್ಯಾಕ್ಸ್ ಮಾಡೋದಕ್ಕೆ. ಇದನ್ನು ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈ ಥರ ನೀವು ಯಾವತ್ತಾದ್ರೂ ಸ್ನ್ಯಾಕ್ಸ್ ಮಾಡಿದ್ದೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಒಂದು ಚಮಚದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ. ಎಳ್ಳು ಬೇಕಾದರೂ ಹಾಕ್ಕೊಳ್ಬೋದು, ನಾನು ಎಳ್ಳು ಹಾಕಿಲ್ಲ. ಸೊ ಇದನ್ನು ಒಂದಕ್ಕೊಂದು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಮಳೆ ಬರ್ತಿರೋದ್ರಿಂದ ಕಾಫಿ ಟೀ ಟೈಮ್ಗೆ ಏನಾದ್ರು ಕುರುಕಲು ತಿಂಡಿ ತಿನ್ನಬೇಕು ಅನ್ಸುತ್ತೆ. ನೋಡಿ ಎಷ್ಟು ಗಟ್ಟಿಗಾಯಿತು ಅಂತ. ಇದೇ ಥರ ಕೈಗೆ ಅಂಟ್ಕೊಳ್ಬೇಕು. ಒಂದು ಸ್ವಲ್ಪ ಕೈನ ಒದ್ದೆ ಮಾಡಿಕೊಂಡು ಒಂಚೂರು ಎಣ್ಣೆ ಹಚ್ಕೊಳ್ಳಿ, ಸ್ವಲ್ಪ ಕೈನ ನೀರಲ್ಲಿ ಒದ್ದೆ ಮಾಡ್ಕೊಳ್ಳಿ ಅಥವಾ ಎಣ್ಣೆ ಹಚ್ಕೊಳ್ಳಿ. ನೋಡಿ ಈ ಥರ ರೋಲ್ ಮಾಡಿ. ನಾನು 2 ಥರ ರೋಲ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಸಿಲಿಂಡ್ರಿಕಲ್ಲು, ಇನ್ನೊಂದು ಸ್ಟಿಕ್ಸು. ಇದನ್ನು ನಮ್ಮ ಮನೇಲಿ ಅವಲಕ್ಕಿ ಸ್ಟಿಕ್ಸ್ ಅಂತ ಕರಿತೀವಿ. ನೀವೇನು ಹೆಸರಿಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಮತ್ತು ನೀವು ಈ ಥರನೇ ಮಾಡ್ತೀರಾ ಅಂತ ನಂಗೆ ಕಮೆಂಟ್ ಸೆಕ್ಷನ್, ಯಾರ್ಯಾರು ಈ ಥರ ಮಾಡಿದ್ದೀರಾ ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಜಾಸ್ತಿ ಮಾಡೋಂಗಿದ್ರೆ 2 ಟೊಮೆಟೊ ಹಾಕ್ಕೊಳ್ಳಿ. ಈರುಳ್ಳಿ ಬಳಕೆ ಇಲ್ಲ ಇದರಲ್ಲಿ. ಅದನ್ನು ಬೇಕಿದ್ದರೆ ಈರುಳ್ಳಿ, ಕ್ಯಾರೆಟ್ ತುರಿ ಎಲ್ಲ ಹಾಕ್ಕೊಳ್ಬೋದು, ನಿಮ್ಮ ಇನೋವೇಟಿವ್. ಬಟ್ ಬೇಸಿಕಲಿ ಇದೇ ಥರನೇ ಮಾಡೋದು, ಓಕೆನಾ? ನೋಡಿ ಈ ಥರ ರೋಲ್ ಮಾಡಿಬಿಟ್ಟು ನಮ್ಮ ಸ್ಟಿಕ್ಸು ರೆಡಿ ಆಯಿತು. ಅವಲಕ್ಕಿ ಸ್ಟಿಕ್ಸ್ ಬೇಕಾದರೆ ಮನೇಲೂ ಮಾಡ್ಬೋದು, ಕೈಯಲ್ಲೂ ಮಾಡೋದು ತೋರಿಸಿದ್ದೀನಿ ನಿಮಗೆ. ನೋಡಿ ಈ ಥರ ಒಂದಕ್ಕೊಂದು ಚೆನ್ನಾಗಿ. ಹೆಂಗೆ ಅಮ್ಮ ಒಂದು ತೊಟ್ಟು ನೀರಿಲ್ಲದೆ ಮಾಡಿದ್ಯಾ ಅಂತಲೂ ಕೇಳ್ತಿದ್ದೀರಲ್ಲ, ಅದಕ್ಕೆ ಇಲ್ಲಿ ಕೊಟ್ಟಿರೋದು ಟೊಮೆಟೊ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಸಿಮೆಣಸಿನ್ಕಾಯ್ದು ನೀರು ಬಿಟ್ಕೊಳ್ಳುತ್ತೆ. ಆ ನೀರೇ ಸಾಕು ನಮ್ಮ ಅವಲಕ್ಕಿ. ಅವಲಕ್ಕಿ ಹೆಂಗೋ ನೆನೆಸಿರ್ತೀವಿ, ಆ ನೆನೆಸಿರುವಾಗ ಅದ್ರಲ್ಲಿ ನೀರು ಬಿಡಬಾರ್ದು ಫ್ರೆಂಡ್ಸ್. ಅವಲಕ್ಕಿನ ತೊಳ್ಕೊಂಡು ಚೆನ್ನಾಗಿ ಡ್ರೈನ್ ಮಾಡ್ಕೊಂಡಿರಬೇಕು. ಒಂದು ತೊಟ್ಟು ನೀರಿರಬಾರ್ದು ಅವಲಕ್ಕಿಲಿ. ಅವಾಗಲೇ ನಾವು ಬೇಸನ್ ಹಾಕಿದಾಗ ನಮಗೆ ಆ ಬೇಸನ್ ಹಾಕಿದಾಗ ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಆಗುತ್ತೆ. ಸೊ ನೋಡಿ ನಮ್ಮ ಅವಲಕ್ಕಿ ಸ್ಟಿಕ್ಸ್ ಸೂಪರ್ ಡೂಪರಾಗಿ ರೆಡಿಯಾಗಿದೆ. ಎಲ್ಲಾದರೂ ಕಿತ್ತೋಗಿದೆಯಾ ಅಂದರೆ ಎಲ್ಲೂ ಕಿತ್ತೋಗಲ್ಲ, ಒಳಗಡೆನೂ ಚೆನ್ನಾಗಿ ಬೆಂದಿರುತ್ತೆ. ಅವಲಕ್ಕಿ ಅಲ್ವೇನ್ರಿ, ಕಡಲೆ ಹಿಟ್ಟು ಅದರ ಅರ್ಧ ಪ್ರಮಾಣ ಹಾಕಿದ್ದೀವಿ. ಆ ಕೊತ್ತಂಬರಿ ಸೊಪ್ಪು, ಆ ನಾಟಿ ಟೊಮೆಟೊ ಹಾಕಿದ್ದೀನಿ, ಸ್ವಲ್ಪ ಹುಳಿ ಅಂಶ ಇರುತ್ತೆ, ಆ ಬೆಳ್ಳುಳ್ಳಿ ಫ್ಲೇವರು, ಉಪ್ಪು ಹಾಕಿದ್ದೀವಿ, ಓಕೆನಾ? ಉಪ್ಪು ಹಾಕೋದು ಸ್ಕಿಪ್ ಆಗಿದೆ, ಉಪ್ಪು ಹಾಕಿದ್ದೀನಿ. ಸೊ ಹಾಕಿ ಆ ಕೊತ್ತಂಬರಿ ಕಲರ್ ನೋಡಿ ಹೆಂಗೆ ಬಂದಿದೆ ಅಂತ, ಸೂಪರಾಗಿದೆ. ಬೇಕಿದ್ರೆ ನೀವು ಪುದೀನ ಹೆಚ್ಚು ಹಾಕ್ಕೊಳ್ಬೋದು, ಅದೊಂಥರ ಫ್ಲೇವರ್ ಬರುತ್ತೆ, ಕೊತ್ತಂಬರಿದೇ ಒಂಥರ ಫ್ಲೇವರ್ ಬರುತ್ತೆ. ಸೊ ಇದನ್ನು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಕರ್ಕೊಂಡು ಪಕ್ಕಕ್ಕೆ ಎತ್ತಿಟ್ಕೊಳ್ಳೋಣ. ನೋಡಿ ಸ್ಟಿಕ್ಸ್ ಸೂಪರ್ ಡೂಪರಾಗಿ ರೆಡಿಯಾಗಿದೆ. ಒಂದೊಂದು ಮಕ್ಕಳಿಗೆ ಒಂದೊಂದು ಕಾಫಿ ಜೊತೆ ಒಂದೊಂದು ಸ್ಟಿಕ್ಸ್ ಕೊಟ್ಬಿಟ್ರೆ ಸಾಕು, ಮಕ್ಕಳು ಎಂಜಾಯ್ ಮಾಡ್ತಾರೆ ಅಲ್ವಾ?
ಇದು ಹೊಂಬಣ್ಣಕ್ಕೆ ಬಂದಿದೆ. ಇದನ್ನು ಪಕ್ಕಕ್ಕೆ ಇಟ್ಕೊಂಡು ಈಗ ಇನ್ನೊಂದು ಶೇಪ್ ತೋರಿಸ್ತಾ ಇದ್ದೀನಿ. ನಮ್ಮ ಅವಲಕ್ಕಿ ಸ್ಟಿಕ್ಸ್ ಒಂದು ಕಡೆ ಆಯಿತು. ಈಗ ಅವಲಕ್ಕಿ ರೋಲ್ನ ಮಾಡ್ತಾಯಿದ್ದೀನಿ, ಮಿನಿ ರೋಲ್ನ. ತುಂಬ ಚೆನ್ನಾಗಿರುತ್ತೆ. ಇದನ್ನು ಒಂದು ವಾರದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಗರ್ಗರಿಯಾಗಿರುತ್ತೆ ಏರ್ ಟೈಟ್ ಬಾಕ್ಸಲ್ಲಿ. ನೋಡಿ, ಈ ಥರ ಸ್ವಲ್ಪ ಕೈನ ಒದ್ದೆ ಮಾಡ್ಕೊಳ್ಳಿ, ಎಣ್ಣೆ ಹಚ್ಕೊಳ್ಳಿ ಅಥವಾ ತ್ಯಾವ ಮಾಡ್ಕೊಳ್ಳಿ ನೀರಲ್ಲಿ. ಈ ಥರ ರೋಲ್ ಮಾಡ್ಕೊಂಡು ಇದನ್ನು ಕರ್ಕೊಳ್ಬೋದು. ಒಳಗಡೆ ಬೇಯತ್ತಾ ಅಂದರೆ ಒಳಗಡೆ ಏನೂ ಇಲ್ಲ ಫ್ರೆಂಡ್ಸ್ ಬೇಯೋಕ್ಕೆ. ನಾವು ಈರುಳ್ಳಿ ಹಾಕಿಲ್ಲ, ಕ್ಯಾಪ್ಸಿಕಮು, ಕ್ಯಾರೆಟ್ ಏನೂ ಹಾಕಿಲ್ಲ. ಹಾಕಿರೋದೇ ಅವಲಕ್ಕಿ ಮತ್ತು ಕಡಲೆ ಹಿಟ್ಟು. ಅದು ಕಡಲೆ ಹಿಟ್ಟು ಸ್ವಲ್ಪ ಪ್ರಮಾಣದಲ್ಲಿ ಹಾಕಿದ್ದೀವಿ. ಇವಾಗ 2 ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ ನಾನು, ಗಟ್ಟಿ ಅವಲಕ್ಕಿ. ಅದಕ್ಕೆ ಅರ್ಧ ಕಪ್ಪಷ್ಟು ನಾನು ಬೇಸನ್ ಹಾಕಿದ್ದೀನಿ, ಅಂದರೆ ಕಡಲೆ ಹಿಟ್ಟು ಹಾಕಿದ್ದೀನಿ. ಇದನ್ನು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಸಿಮ್ಮಲ್ಲಿ ಬೇಯಿಸ್ಕೊಳ್ಳೋಣ ಫ್ರೆಂಡ್ಸ್. ಜಾಸ್ತಿ ಉರಿ ಬೇಡ. ನಿಮಗೇನೋ ಡೌಟ್ ಇತ್ತು ಬೇಯಲ್ಲ ಅಂತಂದರೆ ಸಿಮ್ಮಲ್ಲಿ ಬೇಯಿಸ್ಕೊಳ್ಳಿ, ಇಲ್ಲ ಬೇಯತ್ತೆ ಅಂದರೆ ಮೀಡಿಯಮ್ ಉರಿಲಿ ಬೇಯಿಸ್ಕೊಂಡು ಅದು ಚೆನ್ನಾಗಿ ಇದಕ್ಕೆ ಬೇಕಾದ್ರೆ ಇನೋವೇಟಿವ್ ಆಗಿ ನೀವೇನು ಮಾಡ್ಬೋದು ಗೊತ್ತಾ, ಕ್ಯಾರೆಟ್ ತುರಿ ಜೊತೆ ಆಲೂಗೆಡ್ಡೆ ಬೇಯಿಸಿರೋದು ಹಾಕ್ಕೊಳ್ಬೋದು, ಅಥವಾ ಆಲೂಗೆಡ್ಡೆ ತುರಿದು ಹಾಕ್ಕೊಳ್ಬೋದು ಬೇಯಿಸದೆ, ಅದು ತುಂಬ ಚೆನ್ನಾಗುತ್ತೆ. ನಾನು ಸಿಂಪಲಾಗಿ ಬೇಗ ಆಗೋಂಥದ್ದು ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ರೆಸಿಪಿ ನಿಮ್ಗೆ ಏನು ಅನಿಸ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಹೇಗಿದೆ ಸ್ಟಿಕ್ಸು ನೋಡಿ, ಮುರಿದು ತೋರಿಸ್ತಾ ಇದ್ದೀನಿ, ಸೂಪರಾಗಿದೆ, ನೋಡಿ ಗರ್ಗರಿಯಾಗಿದೆ. ಓಕೆನಾ? ನಿಮ್ಮನೇಲಿ ಇವತ್ತು ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಕೊಡಿ. Thank you for watching friends.